ನಮ್ ಕಾಟೇರನೇ ನೋಡ್ದಂಗ್ ಆಗ್ತಿದೆ ನಮ್ಗೆ.
ಏ ಸ್ವಲ್ಪ ಜಾಗ ಬಿಡ್ರಪ್ಪ.
ಜೈ ಜೈ ಡಿ ಬಾಸ್, ಜೈ ಡಿ. ತಳ್ಬೇಡಿ.
ಬಾ, ಒಂದ್ ನಿಮಿಷ, ಒಂದೇ ಒಂದ್
ಹಂಗೆ ಅವ್ರು.
ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ಸ್ವಾಗತ. ವಿಜಯಲಕ್ಷ್ಮಿ ಅಕ್ಕ ಎಲ್ಲಿದ್ದಾರೆ? ಡಿ ಬಾಸ್ ಅಭಿಮಾನಿಗಳಿಗೆ ಸ್ವಾಗತ. ಈ ಸಿನಿಮಾಗೆ ತುಂಬಾ ಪ್ರೀತಿ ಕೊಡಬೇಕು. Next C M D boss, next C M D boss.
ಆಯ್ತು ಆಯ್ತು,
ವಯಸ್ಸು ನತ್ತಿಗಾಗೈತೆ ಗೌಡ, ನೆತ್ತರದ ಅದು ಈಗಲೂ ಹೆಂಗ್ ಕುದೀತೈತೆ ಅಂತಂದ್ರೆ ಅರ್ಪ ಒಕ್ಕಿ ಬಾಯಿಗೆ ಹಾಕೊಂಡ್ಬಿಟ್ರು ಹಂಗೆ ಅನ್ನ ಆಗೋಯ್ತೈತೆ. ಬಾಯಿಗೆ ಅನ್ನ ಸಿಕ್ಕಾಕೊಂಡ್ರು, ನೀವುಗಳು ನನ್ ಕೈ ಸಿಕ್ಕಾಕೊಂಡ್ರು, ನಾನು ಕುಡಿಯೋದು ರಕ್ತನೆಯ. ಅಣ್ಣ ಪ್ರತಿಯೊಂದು ಚಿತ್ರದಲ್ಲೂ ಭಾವನೆಗಳು ಕೊಟ್ಟು ಆ ಕ್ಯಾರೆಕ್ಟರ್ ಇನ್ವಾಲ್ವ್ ಆಗಿ ಅಭಿನಯ ಮಾಡ್ತಾರೆ. ಆ ಕೃಷ್ಣನ್ ಕ್ಯಾರೆಕ್ಟರ್ ಅಲ್ಲಿ ಮುದ್ ಮುದ್ದಾಗಿದ್ದಾರೆ ಬಾಸು. ಆ ಡೆವಿಲ್ ಕ್ಯಾರೆಕ್ಟರ್ ಅಲ್ಲೂ ಕೂಡ ಬಂಬಾಟಾಗಿ ಮಾಡಿದ್ದಾರೆ. ಆದ್ರೆ ಸಿನಿಮಾ ಸಿನಿಮಾ ಮಾತ್ರ ಎಕ್ಸಲೆಂಟ್ ಆಗಿದೆ. ಎಕ್ಸಲೆಂಟ್ ಆಗಂದ್ರೆ ಆ ಎರಡೂ ಕ್ಯಾರೆಕ್ಟರ್ ನ ನೋಡ್ಬೇಕಾದ್ರೆ ನಿಜವಾಗ್ಲೂ ಹೇಳ್ತೀನಿ, ಸೆಂಟಿಮೆಂಟ್ ಆಗ್ಲಿ, ಲವ್ ಆಗ್ಲಿ, ಫೈಟ್ ಆಗ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ತುಂಬಾ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ದಯವಿಟ್ಟು ಕರ್ನಾಟಕ ಜನತೆ ಪ್ರತಿಯೊಬ್ಬರು ಸಿನಿಮಾ ನೋಡಿ, ಕನ್ನಡ ಚಿತ್ರನ ಬೆಳೆಸಿ, ಆರೈಸಿ, ಉಳಿಸಿ. ಈ ಪ್ರೀತಿ ವಿಶ್ವಾಸ ಹಿಂಗೆ ಆದಷ್ಟು ಪ್ರಯತ್ನ ಪಡ್ತೀನಿ ಚಿನ್ನ. Thank you ಅಮ್ಮ, thank you, thank you, thank you, thank you. Jai D boss.
ಒಂದೇ ಒಂದೇ ಒಂದು.
ಎಲ್ಲ ಹಾವುಗಳು ಎಡೆ ಎತ್ತುತ್ತವೆ ದನಿ, ಆದ್ರೆ ಕಾಲಿಂಗ್ ಸರ್ಪ ಮಾತ್ರನೇ.
ನಡಿ ನಡಿ ನಡಿ. Thank you, thank you, thank you sir, thank you. ಹಾ, thank you, bye bye bye, thank bye.